ಹಾ, ಪುಂಗನೂರು. ಎಲ್ಲ ಮೂರು ಪುಂಗನೂರೇನಾ? ಮೂರು ಪುಂಗನೂರೇ. ಹಾ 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 ಹಾ. ಹಾಲೆಲ್ಲ ಎಷ್ಟು ಬರುತ್ತೆ ಇದರಲ್ಲಿ?
2.5 ಲೀಟರ್ 3 ಲೀಟರ್ ಬರುತ್ತೆ.
ಹಾ ಹಾ ಹಾ. ಬೆಳಿಗ್ಗೆ ಜಾಸ್ತಿ ಸಿಗ್ತದೆ, ಸಾಯಂಕಾಲ ಸ್ವಲ್ಪ ಕಡಿಮೆನಾ?
ಹಾಂ
ಓಕೆ, ಯಾವ ಊರಲ್ಲಿ ಬರುತ್ತೆ ಇದು?
ಸರ್, ಪಾಂಡವಪುರ ಅವರು.
ಪಾಂಡವಪುರ, ಮಂಡ್ಯ.
ಮಂಡ್ಯ.
ಎಲ್ಲ ಮಂಡ್ಯದವರೇ ಜಾಸ್ತಿ ಇದಾರಲ್ಲ, ಹಿಂಗೆ ಕತೆ? KR ಪೇಟೆಯವರು ಮಂಡ್ಯದವರೇ, ಇದು ಮಂಡ್ಯನೇ. ಶಾರದಾ ಗೋಶಾಲೆ. ಎಸ್, ಇನ್ನು ಬೇರೆ ಬೇರೆ ತಳಿಗಳಿದೆಯಾ ನಿಮ್ಮಲ್ಲಿ?
ಪುಂಗನೂರು ಮಲ್ನಾಡ್ ಗಿಡ್ಡ ಇದೆ.
ಮಲ್ನಾಡ್ ಗಿಡ್ಡ. ಹಾ, ಮಲ್ನಾಡ್ ಗಿಡ್ಡ ಎಷ್ಟಿದೆ?
53 ಅಂತ ಪುಂಗನೂರಲ್ಲಿ 53 ಅಂತ ಬಲ್ಲು ಒರಿಜಿನಲ್.
ಹಾ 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 ಹಾ
53 ಇವರು ವಂಶಸ್ಥರು ಇರ್ಬೋದು, ಒರಿಜಿನಲ್ ಗೂಳಿ ಇದು.
ಹಾ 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 ಹಾ.
ಅದು ಸುಮಾರು 57 ಅಂತ, 27 ಅಂತ ಅಂದ್ರೆ ಸೈಜ್ಗಳ ಮೇಲೆ ವೇರಿಯೇಷನ್ ಆಗುತ್ತೆ. ಇದು ಪುಂಗನೂರು 53 95.
ಓಹೋ ಹೋ
ಒಂದೊಂದು ಸೈಜ್ 128 ಗೂಳಿಗೆಲ್ಲ ಆಂಧ್ರ ಸರ್ಕಾರ ರೆಕಗ್ನೈಸ್ ಮಾಡಿದೆ.
ಓಹೋ ಹೋ ಹೋ.
ಒಂದೊಂದು ಗೂಳಿಗೆ ಒಂದೊಂದು ಕ್ವಾಲಿಟಿ.
ಹಾ
ಗೋತ್ರ ಅಂತಿದೆ, ಬ್ರಾಹ್ಮಣರಲ್ಲಿ ಗೋತ್ರ ಅಂತ ಬರುತ್ತೆ.
ಹಾ ಹಾ ಹಾ.
ಕಾಶ್ಯಪ ಗೋತ್ರ ನೋಡ್ಬೋದು.
ಓ, ಹಾಗೆ ಇದರಲ್ಲೂ ಬೇರೆ ಬೇರೆ ಇದೆಯಾ?
ಸುಮಾರು 128 ಗೂಳಿನ ಆಂಧ್ರ ಸರ್ಕಾರ ರೆಕಗ್ನೈಸ್ ಮಾಡಿದೆ.
ಹಾ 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 ಹಾ
95 ಅನ್ನೋ ಗೂಳಿ ಮೂರನೇ ಹಸು ಮೂರನೇ ಸೂಲು ಬಂದ್ರೆ ಒಂದು ಟೈಮಿಗೆ 3ರಿಂದ 3.5 ಲೀಟರ್ ಕರು ಗಂಟೆ ಹಾಲು ಕೊಡುತ್ತೆ.
ಹಾ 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 ಹಾ
25 ಅನ್ನೋದು ನಿಮ್ಗೆ 27ರಿಂದ 28 ಇಂಚ್ ಹೈಟ್ ಬರುತ್ತೆ.
ಹಾ ಹಾ
4.25 4.5 ಉದ್ದ ಬರುತ್ತೆ. ರೇಟ್ ಬೆಲೆ ಅದಕ್ಕೆ 3.5 ಲಕ್ಷ ಮಿನಿಮಮ್ ಇರುತ್ತೆ.
ಹಾ ಹಾ ಹಾ. ಎಸ್ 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 ಎಸ್. ಹಾ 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 ಹಾ
ಅದು ನಿಮ್ಗೆ 2 ಲೀಟರ್ವರೆಗೆ ಹಾಲು ಬರುತ್ತೆ. ಗಂಡು ಕರು ಹಾಕಿದ್ರೆ 9% ಫ್ಯಾಟ್ ಇರುತ್ತೆ, ಹೆಣ್ಣು ಹಾಕಿದ್ರೆ 5 to 7% ವರೆಗೆ ಇರುತ್ತೆ.
ಹಾ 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 ಹಾ
ಇದು ತಿಮ್ಮಪ್ಪ ತಪಸ್ ಮಾಡ್ಬೇಕಾದ್ರೆ ಹುಟ್ಟು ಹಾಲು ಕುಡಿಸ್ತಾ ಇತ್ತು ಅಂತ ಅದು ಅವಾಗ ಗೊಲ್ಲ ಬಂದ ಹಸು ಕೊಡದ ಆ ಇದು ತಿರುಪತಿ ತಿಮ್ಮಪ್ಪನ ಹಣ ಬಿತ್ತು.
ಹಾ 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 ಹಾ.
ಇವತ್ತಿಗೂ ನೀವು ತಿಮ್ಮಪ್ಪ ದೇವ್ರ ದರ್ಶನ ಮಾಡಿದ್ರೆ ಇಲ್ಲೊಂದು ಕಲೆ ಇದೆ, ಅಲ್ಲಿಗೆ ಕರ್ಪೂರ ಹಚ್ಚುತ್ತಾರೆ.
ಓಹೋ. ಹಾ ಹಾ ಹಾ.
ಇವತ್ತು ಬರ್ತಾರೆ, ನೀವು ದರ್ಶನ ಮಾಡಿ.
ಹೌದಾ?
ನೋಡಿ, ನಾನು ಚೌಡಿಕಟ್ಟೆ ದರ್ಶನ ನೋಡಿದ್ದೀನಿ.
ಹೌದಾ?
ನಾವು ಬರೀಬೇಕು ಅಂತ 150 ಹಸು ಇದೆ.
ಹಾ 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 ಹಾ.
ಗಿಡ್ಡ ಪೊಗಲು ಇದೆ.
ಮತ್ತೆ ಅಷ್ಟೆಲ್ಲ ದನಗಳು ಸಾಕೋದ್ರಿಂದ ಶ್ರಮ ಜಾಸ್ತಿ ಅಲ್ವಾ?
ಶ್ರಮ ಜಾಸ್ತಿ. ಅದ್ರ ಮೆಡಿಸಿನ್ ಹೇಳ್ಕೊಡ್ತೀವಿ, ನೀವು ಹೇಳ್ಕೊಟ್ಟಂಗೆ ನಾವು ಒಂಚೂರು ಸಣ್ಣ ಪುಟ್ಟ ಹೇಳ್ಕೊಡ್ತೀವಿ.
ಹಾ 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 ಹಾ.
ಇವ್ರಿಗೆ ವಜ್ರಾಸ ಕೂತ್ಕೊಂಡು ಹೋಮ ಕೊಟ್ಟು
ಯಾಕಂದ್ರೆ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಸಾಕಿ ಅಂತ ಹೇಳ್ಬಿಡುತ್ತೆ, ಬಟ್ ಅದನ್ನ ಮೇಂಟೈನ್ ಮಾಡೋದಕ್ಕೆ ಬಗ್ಗೆ ಅದಕ್ಕೇನು.
ಕಷ್ಟ ಆಗಲ್ಲ. ನಮ್ಗೆ ಶೃಂಗೇರಿ ಹತ್ರ ಕಾಡಿದೆ, ಬೈಲಲ್ಲಿ ಬಿಟ್ಟು ಮೇಯಿಸ್ತೀವಿ.
ಹಾ ಹಾ ಹಾ. ಬೇಯಿಸ್ತೀರಿ.
ಶೃಂಗೇರಿ ಮೈಸೂರು ಪಾಂಡವಪುರ 20-25 ಹೋಗ್ತೀವಿ ಅಷ್ಟೇ, ಹೆಚ್ಚಿಗೆ ಇಡಲ್ಲ.
ಹಾ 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 ಹಾ.
ತುಪ್ಪ, ಬೆಲ್ಲ, ಮೊಸರು, ಶುಗರ್ ಮಾಡ್ತೀವಿ, phenyl ಮಾಡ್ತೀವಿ.
Okay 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 okay. ಹಾ, ಫೆನೈಲ್ ಎಲ್ಲ ಮಾಡ್ತೀರಾ? ಇದು ತುಪ್ಪನಾ?
ತುಪ್ಪ 2.
ಇದು ಕೆಜಿ? ಓ, ಇದು ಹಾ ಹಾ ಹಾ. ಏನ್ ಲೇಬಲ್ ಏನ್ ಹಾಕಿರೋ ನೀವು? ಅದು ಲೇಬಲ್ ಅದೇನಾ ನೇಮು?
ಏನು ಹಾಕಲ್ಲ.
ಹಾ ಹಾ. ಆದ್ಮೇಲೆ ಗಮನಿಸಿ, ಶಾರದಾ ಗೋಶಾಲೆ ಅಂದ್ಬಿಟ್ಟು, ಹಾ, ಪುಂಗನೂರು ಕೌಸು. ನೀವು ತುಂಬಾ ಜನ ಕಡೆ ನೋಡಿರ್ತೀರಿ, ಅದು ಇದು ಕೇರಳ ಅಲ್ಲಿ ಇಲ್ಲೆಲ್ಲ ಬೇರೆ ಬೇರೆ ಯೂಟ್ಯೂಬ್ ಅಲ್ಲಿ ನೋಡ್ತೀರಿ. ನಮ್ಮ ಕರ್ನಾಟಕದಲ್ಲೇ ನಿಮ್ಗೆ ಇದು ಸಿಗ್ತದೆ ಅಂದ್ರೆ ಒಂದು ದೊಡ್ಡ ಒಂದು ವಿಶೇಷ. ಪಾಂಡವಪುರ ತಾಲೂಕಲ್ಲಿದೆ, ಮಂಡ್ಯ ಜಿಲ್ಲೆ, ಹರವು ಅಂತೇಳಿ ಗ್ರಾಮ. ಅಲ್ಲಿ ನೋಡಿ, ಅಲ್ಲಿ ಪ್ರಬೀಲ್ ಹೆಬ್ಬಾರ್ BU ಅಂತ ಅವ್ರನ್ನ ನೀವು ಭೇಟಿ ಮಾಡಿ. ಅವರು ಅಲ್ಲಿ ಫೋನ್ ನಂಬರ್ ಸಮೇತ ನಿಮ್ಗೆ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಅದನ್ನ ಮಾಡಿ ಗೋವುಗಳನ್ನ ಉಳಿಸೋಕೆ ಎಲ್ಲರೂ ಪ್ರಯತ್ನ ಪಡಿ. ಒಬ್ಬರ ಕೈಲಿ ಆಗೋ ಕೆಲಸ ಅಲ್ಲ, ಪ್ರಯತ್ನ ಅಲ್ಲ ನಿಮ್ದು ಮಾಡಿ. ಈಗ ಹುಲ್ಲೆಲ್ಲ ಇದೆ ಕೊಟ್ರಾ ಇದೆಲ್ಲ?
ಆದ್ಮೇಲೆ ನೋಡಿ, ನಾವು ಕಾಡಲ್ಲಿ ಕಾಟಿ ಇದೆಲ್ಲ ಬೇಲಿ ಸಾಲಲ್ಲ, ಇದಕ್ಕೆ ಎಲ್ಲ ಕಬ್ಬಣದ ರಾಣೆ ಮಾಡ್ಬೇಕು. ಏನ್ ಕಡಿಮೆ ಇದೆಯಾ ನೋಡಿ. ಎಂತದು, ಯಾವ್ದು ಇದು? ಪಂಚಕಲ್ಯಾಣಿ ಜಬ್ರಾದಿ ಎಮ್ಮೆ ನೋಡಿ. ನೋಡಿದ್ರೆ ಭಯ ಆಗ್ತದೆ. ಇನ್ನು ಜನ ಇನ್ನ ಮೈಯಕ್ ಬರ್ತಾರ, ಕಾಯಕ್ ಬರ್ತಾರ ನೋಡಿ. ಪುಂಗನೂರು ಕರು ಎಷ್ಟು ಮುದ್ದಾಗಿದೆ ನೋಡಿ. ಪುಂಗನೂರು, ಪುಂಗನೂರು. ಏನಿದು ಕಿತ್ಕೊಂಡ್ ಬಂದ್ಬಿಟ್ರೆ ಬುಟ್ಟಾತ ಜನನ. ತಳಿ ನೋಡ್ಲಿಕ್ಕೆ ನಿಮ್ಗೆ ಭಯಂಕರವಾಗಿ ಕಾಣ್ಬೋದು, ಬಟ್ ಬಹಳ ಸಾಧು. ಅದ ಕೊಂಬು ನೋಡಿ, ಕೊಂಬಿನ ಗಾತ್ರ ನೋಡಿ ಯಾವ ತರ ಇದೆ ಅನ್ಬಿಟ್ಟು. ಇದನ್ನ ಸಾಧಾರಣ ನೋಡ್ಲಿಕ್ಕೆ ಒಂದು ಭಯ ಆಗ್ಬೋದು, ಬಟ್ ಬಹಳ ಸಾಧು. ಅದು ಕರುನು ಹಾಕಿದೆ ಇತ್ತೀಚೆಗೆ ತನ್ನ ರಕ್ಷಣೆಗಾಗಿ. ನೋಡಿ ಭಗವಂತ ಯಾವ ಯಾವ ರೀತಿಯಲ್ಲಿ ಅದನ್ನ ಸೃಷ್ಟಿ ಮಾಡಿದ್ದಾನೆ ಅನ್ನೋದು ಒಂದು. ಹಲೋ, ಯಾವ ಊರ್ದಿದು?
ಗುಜರಾತ್,
ಅಲ್ಲ ಅಲ್ಲ, ಇಲ್ಲಿ ಎಲ್ಲಿದೆ ಅದು?
ಗುಜರಾತ್ ಸ್ಟೇಟ್.
ಅಲ್ಲಿಂದಾನೇ ಬಂದಿರೋದಾ?
ನಾವು ಬೆಂಗಳೂರಲ್ಲಿ ಶ್ರೀಕೃಷ್ಣ ಗೋಶಾಲೆ ಇದೆ, ಅಲ್ಲಿಂದ ತಗೊಂಡ್ಬಂದಿದ್ವಿ.
ಹಾ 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 ಹಾ
ಬೆಂಗಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ.
ಹಾ ಹಾ ಹಾ. ಅಂದ್ರೆ ಇದೆಲ್ಲ ನೋಡ್ಕೊಳ್ಳೋರು ಹುಡುಗರಿಗೆ ಭಯ ಆಗಲ್ವಾ? ನೋಡಕ್ಕೆ ಭಯ ಆಗ್ತಾರ ಕೆಲಸ ಮಾಡೋ ಹುಡುಗರಿಗೆ? ಅಲ್ಲ, ಯಾಕೆಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಬೇರೆ ಎಮ್ಮೆ ಇದಕ್ಕಿಂತಾನು ಇದು ಬಹಳ ನೋಡ್ಲಿಕ್ಕೆ ದೊಡ್ಡ ಆಕಾರವಾಗಿದೆಯಲ್ಲ.
ಆಕಾರ ನೋಡೋದು ಪ್ರಾಣಿಗಳ ಪ್ರೀತಿಯಿಂದ ಹೋಲಿಸ್ಬೇಕು.
ಅದಲ್ಲ ಕರೆಕ್ಟ್. ಈಗ ಏನಾಗ್ತದೆ ಈಗ
ಮನುಷ್ಯರ ತರ ಅಷ್ಟು ಬುದ್ಧಿವಂತಿಕೆ ಎಲ್ಲ ಯೋಚನೆ ಮಾಡಲ್ಲ.
ಹಾ ಹಾ
ಅದಕ್ಕೆ ನೀಟಾಗಿ ನಾವು ಹುಲ್ಲೆಲ್ಲ ಹಾಕ್ತೀವಲ್ಲ, ಬಟ್ ಬೇರೆ ಎಲ್ಲ ಆಯ್ತಿರೋದು ಇದೆ.
ಹಾ ಹಾ ಹಾ
ಮನುಷ್ಯರ ಭಾವನೆ ಅದಕ್ಕೆ ಅರ್ಥ ಆಗುತ್ತೆ, ಯಾರು ಯಾವ ಭಾವನೆಯಿಂದ ಅರ್ಥ ಬರ್ತಾ ಇದ್ದಾರೆ ಏನು ಅಂತ. ನಾನು ಅನಿಮಲ್ ಸೈಕಾಲಜಿ ಕಲಿಬೇಕು ಅಂತ ಬಂದಿರೋ ಡಾಕ್ಟ್ರು, ನನಗೂ ಆ ಡೌಟ್ ಇತ್ತು.
ಹಾ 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 ಹಾ
ಅದ್ರ ಜೊತೆ ಇದ್ದಾಗಲೇ ಅರ್ಥ ಆಗುತ್ತೆ. ಎಲ್ಲ ಗೂಗಲ್ ಅಲ್ಲಿ ನೋಡಿದ್ರೆ ಅರ್ಥವಾಗಲ್ಲ. ಪ್ರಾಣಿಗಳು ನಾವು ಅವುಗಳ ಜೊತೆ ಬೆರೆತಾಗ ಅದು ಸ್ವಭಾವ ಅರ್ಥ ಆಗುತ್ತೆ.
ಹಾ ಹಾ ಓಕೆ ಓಕೆ.
ಎಲ್ಲ ಕೂತ್ಕೊಂಡು ನಾವು ಗೂಗಲ್ ಅಲ್ಲೇ ಕಲ್ತ್ಕೊಂತೀವಿ ಅಂದ್ರೆ ಜೀವನ ಆಗಲ್ಲ. ಅದಕ್ಕೆ ರೈತರು ಹಾಳಾಗ್ತಿರೋದು, ರೈತರಲ್ಲ ಎಲ್ಲ ಫೀಲ್ಡ್ ಹಾಳಾಗ್ತಿರೋದು.
ಹಾ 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 ಹಾ
ಮಾಹಿತಿ ಇದೆ ಸರ್. ನೀವು ಕೊಂಡ್ಕೊಳ್ಳಂಗಿದ್ರೆ ಅಥವಾ ತಿಳ್ಕೊಳ್ಳಂಗಿದ್ರೆ ನಮ್ಮ ಶ್ರೀಕೃಷ್ಣ ಗೋಶಾಲೆ ಅಂತ ಒಂದಿದೆ ಯೂಟ್ಯೂಬ್ ಅಲ್ಲಿ ಅಥವಾ ಫೇಸ್ಬುಕ್ ಅಲ್ಲಿ.
ಹಾ.
ಇದರ ತಳಿ ಬಗ್ಗೆ ಕೇಳಿದ್ರೆ ಸೌಮ್ಯ ಸ್ವಭಾವನೇ, ಮನುಷ್ಯನ ಸ್ವಭಾವದ ಮೇಲೆ ಇಟ್ಟಿರೋದು.
ಅದೇ ಒಂದ್ಸಲಿ ಶ್ರೀಕೃಷ್ಣ ಗೋಶಾಲಾ ಫಾರಂ ಅಂತೆಲ್ಲ ಹಾಕಿದ್ದಾರೆ. ಅಮ್ಮಿನಗಡ, ಯಲಬುರ್ಗಾ, ಮೇಕೆ ಫಾರಮ್.
ಇವ್ರದೇ ಇದು ಗಂಡು
ಹೌದಾ? ಪಾಪ ಏನಪ್ಪಾ ಈ ಬಂಡೂರು ಕುರಿಗೂ ಬನ್ನೂರು ಕುರಿಗೂ ಏನಪ್ಪಾ ವ್ಯತ್ಯಾಸ?
ಸರ್, ಬಣ್ಣದ ಕುರಿ ಅಂತ.
ಸರಿ, ಸ್ವಲ್ಪ ಬಿಡಿ, ಸ್ವಲ್ಪ ಬಿಡಿ. ನಮಸ್ತೆ ಆದ್ಮೇಲೆ ನೋಡಿ, ನಾವು ಈಗ ಬಂಡೂರು ಕುರಿ ನಿಮ್ಮ ಇದನ್ನ ಇಲ್ಲಿ ತೋರ್ಸಕ್ ಬಂದಿದೀವಿ. ಪಾಪ ಒಳಗ್ ಪಾಪ. ಈ ಕುರಿಗೂ ನಮ್ಮ ಬೇರೆ ಕುರಿಗೂ ಏನು ವ್ಯತ್ಯಾಸ ಏನು?
ಸರ್, ಇದು
ವರ್ಲ್ಡ್ ಫೇಮಸ್ ಇದು, ನಿಮಗೆ ಗೊತ್ತಿರಬೇಕು. ನಮ್ಮ ಭಾರತದ್ದು, ಎಸ್ಪೆಷಲಿ ನಮ್ಮ ಕರ್ನಾಟಕದ್ದು ಇದು ಬಂಡೂರು ಕುರಿ.
ಹಾ, ಹೆಸರು? ಹಾ ಹಾ ಓಕೆ. ಹಾ, ಬನ್ನೂರು ಕುರಿ. ಅದರಲ್ಲಿ ಇದು ಬಂಡೂರು ಅಂತ ಏನೋ ಅದು ಇದಾ ಏನೋ ಸ್ಪೆಷಲ್ ಅದು?
ಆ ಬಂಡೂರು ಅಂತ ಸ್ಪೆಷಲ್ ಅಂದ್ರೆ ಇದು ಬಂದ್ಬಿಟ್ಟು ತಳಿ ಇರೋದೇ ಕಮ್ಮಿ.
ಹಾ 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 ಹಾ
ಈ ನಾಟಿ ಕುರಿ ಹೋಲಿಕೆ ಮಾಡ್ಕೊಂಡ್ರೆ ಇದು ಸಾಕೋದು ಈಸಿ.
ಹಾ ಹಾ ಹಾ
ಅಂದ್ರೆ ಇದರಲ್ಲಿ ಲಾಭ ಜಾಸ್ತಿ, ಮತ್ತೆ ಇದನ್ನ ಸಾಕೋದು ಈಸಿ ಸರ್.
ಹಾ. ಹೇಗೆ ಇದು? ಬೇರೆ ದನಗಳು ಮೇವು ಕಮ್ಮಿ ತಿಂತದ ಏನು ಈಸಿ ಅಂದ್ರೆ?
ಮೇವು ಅಂದ್ರೆ ಬೇರೆ ಕುರಿಗಳ ತರ ಓಡೋಗೋದಾಗ್ಲಿ, ಕಚ್ಕೊಳ್ಳೋದಾಗ್ಲಿ, ಬಡ್ಕೊಳ್ಳೋದಾಗ್ಲಿ ಆ ತರ ಏನಿಲ್ಲ.
ಸರಿ, ಓಕೆ. ಹಾ ಹಾ ಹಾ
ನಿಮ್ ಹಿಂದೆನೆ ಬರುತ್ತೆ. ನಿಮ್ಮ ಫೇಸ್ ಐಡೆಂಟಿಫಿಕೇಶನ್ ಮಾಡಿದ್ರೆ ನಿಮ್ ಹಿಂದೆನೆ ಬರುತ್ತೆ, ನಿಮ್ ಬಿಟ್ಟು ಹೋಗಲ್ಲ.
ಹಾ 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 ಹಾ.
ಮನೇಲಿ ಪೊಮರೆ ನಾಯಿ ಮರಿ ತರ ಹಾಗೂ ಸಾಕ್ಬೋದು.
ಇದೆಲ್ಲ ಇವಾಗ ಇದೇನೋ ಇದು ಕೂದಲೆಲ್ಲ ಕಟ್ ಮಾಡಿರೋದಾ?
ಹಾ, ಟ್ರಿಮ್ ಮಾಡಿರೋದು ಸರ್.
ಹಾ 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 ಓಕೆ. ನೋಡಿ ಆತ್ಮೀಯರೇ, it's very very powerful. ನಿಮ್ಮ ಗೋವುಗಳಿಗಿಂತನೂ ಹೆಚ್ಚು ಶ್ರೇಷ್ಠವಾದ ಪಿಕ್ಕೆ ಇದು. ದನಗಳ ಪಿಕ್ಕೆಗಿಂತನೂ ಕುರಿ ಪಿಕ್ಕೆ 10 ಪಾಲು ಶ್ರೇಷ್ಠ, ಕುರಿ ಪಿಕ್ಕೆಗಿಂತ 10 ಪಾಲು ಆಡುಗಳದ್ದು ಶ್ರೇಷ್ಠ, ಆಡುಗಳಿಗಿಂತ 10 ಪಾಲು ಕೋಳಿದು ಶ್ರೇಷ್ಠ, ಕೋಳಿಗಿಂತ ಪಿಗ್ಗೆ ಇನ್ನೂ ಶ್ರೇಷ್ಠ. ಹಾಗೆ ಪ್ರತಿ ಒಂದು ಪ್ರಾಣಿಯಲ್ಲೂ ಹಸುವಿಗಿಂತ ಹೆಚ್ಚಿನ ಒಂದು ಇದು ಬರುತ್ತೆ. ನೋಡಿ ಯಾವ ರೀತಿ ಇದು ಸೃಷ್ಟಿಯಾಗುತ್ತೆ ಅಂತೇಳಿ. ನಮ್ಮ ನಾಟಿ ಅನ್ನೋದಕ್ಕೆ ಇದೇ ಲಕ್ಷಣ. ನಾಟಿ ಅಲ್ಲದಿದ್ರೆ ಅದರ ಪಿಕ್ಕೆ ಏನಾಗ್ತದೆ, ಒಂದು ಜೋಡಿಸ್ಕೊಂಡು ಜೋಡಿಸ್ಕೊಂಡು ಬರ್ತವೆ. ಇದು ನೋಡಿ ಈಗ ಬೂದಿ ಕಾಲು ತರ ಅರಳು ಅರಳಾಗಿದೆ ನೋಡಿ. ಇದು ನಮ್ಮ ನಿಜವಾದ ಒಂದು ದೇಶೀಯ ಮತ್ತೆ ನಾಟಿಗೆ ಸಂಬಂಧಪಟ್ಟಂತ ಇದು. ನಿಮ್ದು ಎಲ್ಲಿ ಬರುತ್ತೆ ಇದು?
ಮಳವಳ್ಳಿ ತಾಲೂಕು, ಚಂದಹಳ್ಳಿ ಸರ್.
ಹಾ, ಸ್ವಲ್ಪ ಹತ್ತಿರದಲ್ಲಿ ತೆಗಿಯಪ್ಪ ಅದನ್ನ. ನೀವು ಕುಮಾರ ಲಿಂಗರಾಜು, ಲಿಂಗರಾಜು ಮೇಲೆ ಇದ್ದೀರಲ್ಲ, 155 ಲಾಸ್ಟ್ ನಂಬರು.
ಲಿಂಗರಾಜ. ಹೌದೌದು
ಇದೆಲ್ಲ ಏನು ಕಾಸ್ಟ್ ಏನ್ ಬೀಳುತ್ತೆ? ಯಾರು ಕೊಡ್ತೀರಾ ಇದನ್ನ?
ಸರ್. ಇದು 3 ತಿಂಗಳು 4 ತಿಂಗಳು ಮರಿ ಮಾತ್ರ ಸೇಲ್ ಮಾಡ್ತೀವಿ.
ಹಾ ಹಾ
ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಒಂದು 15,000ದಿಂದ ಸ್ಟಾರ್ಟ್ ಆಗುತ್ತೆ.
ಹಾ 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 ಹಾ. 15,000 ಜೊತೆನಾ ಒಂಟಿನಾ?
ಒಂಟಿ.
ಒಂಟಿ. ಅದರಲ್ಲಿ ಕೊಡುವಾಗ ಗಂಡು ಹೆಣ್ಣು ಎರಡು ಮಿಕ್ಸ್ ಮಾಡ್ಕೊಡ್ತೀರಾ?
ಆಪ್ಷನಬಲ್, ನಿಮ್ಗೆ ರಿಕ್ವೈರ್ಮೆಂಟ್ ಆಗಿರುತ್ತೆ ಆ ಥರ.
Okay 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 okay. ಅಂದ್ರೆ ಇದು ಮರಿಯೆಲ್ಲ ಹಾಕ್ಬೇಕಾದ್ರೆ ಟೈಮ್ ಎಷ್ಟು ತಗೊಳುತ್ತೆ?
ಎವ್ರಿ 8 ಮಂತ್ಸ್ಗೆ ಒಂದು ಮರಿ, 24 ತಿಂಗಳಿಗೆ 3 ಮರಿ, 2 ವರ್ಷಕ್ಕೆ 3 ಮರಿ, ಒಂದು ಸಿಂಗಲ್.
8 ತಿಂಗಳು ಒಂದು ಮರಿ ಆಗುತ್ತೆ. 3 ಮರಿ ಅಂದ್ರೆ ಒಂದು ಸಿಂಗಲ್ ಮರಿ ಆಗುತ್ತಾ ಡಬಲ್? ಸಿಂಗಲ್.
100ರಲ್ಲಿ 20% ಡಬಲ್ ಆಗುತ್ತೆ, 80% ಸಿಂಗಲ್.
ಹೌದಾ? ಹಾ, ಓಕೆ ಓಕೆ, ಬರ್ತೀನಿ ಒಂದ್ಸರಿ ನಿಮ್ಮ ಇಲ್ಲಿಗೆ. ಹಾ, ಚಂದಳ್ಳಿ, ಮಳವಳ್ಳಿ ತಾಲೂಕು.
ಖಂಡಿತ ಬನ್ನಿ.
ಚಂದಳ್ಳಿ ಯಾವ ಸೈಡ್ ಬರ್ತಾ ಇತ್ತು? ಅಲಗೂರಿಂದ ಯಾವ ಮಳವಳ್ಳಿ ಯಾವ ಕಡೆಗೆ?
ಅಲೂರು, ಮಳವಳ್ಳಿಯಿಂದ ಅಲೂರ್ಗೆ ಹೋಗ್ತೀರಲ್ಲ, ಅಲೂರಿಂದ ಬಿಫೋರೆ ಆರ್ಡಿ ಸರ್ಕಲ್ ಅಂತ ಬರುತ್ತೆ.
ಅಲಗೂರು. ಹಾ, ಅದೇ ಇದು ನಮ್ಮ ಇದು ಇದೆಯಲ್ಲ ಯಾವುದು ಹಾಡ್ಲಿ. ಹಾ, ಯಾವ ಕಡೆಗೆ?
ಆರ್ಟಿಯಿಂದ 3 ಕಿಲೋಮೀಟರ್ ರೈಟ್ಗೆ.
ರೈಟ್ಗ ಲೆಫ್ಟ್ಗ?
ಈ ಕಡೆಯಿಂದ ಹೋದ್ರೆ ರೈಟ್ಗೆ, ಕನಕಪುರದಿಂದ ಹೋದ್ರೆ ಲೆಫ್ಟ್ಗೆ.
ಹಾ, ಟೌನ್ ಒಳಗಿಂದ ರೈಟ್ಗೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ತೋಟಕ್ಕೆ ಬಂದಿದೆ ನಾನು. ಹಾ, ಬಂದಾಗ ಬರ್ತೀನಿ.
ಬನ್ನಿ ಬಂದಾಗ
ಹಾ, ಬರ್ತೀನಿ. ಕಾರ್ಡ್ ಇದೆಯಾ? ಕಾರ್ಡ್ ಇದ್ರೆ ಕೊಡಿ.
ನಾನು ಕಾರ್ಡ್ ಕೊಡ್ತೀನಿ, ನಿಮ್ಮ ಕಾರ್ಡ್ ಕೊಡಿ ನಮ್ಗೆ.
ಹಾ, ಇಲ್ಲಿಗೆ ನಾನು ಕಾರ್ಡೇ ತಗೊಂಡು ಬಂದೆ. ನಾನು ನಂಬರ್ ತಗೊಳ್ಳಿ, 876. ಅಲ್ಲಿ ಲಾಸ್ಟಲ್ಲಿ ಇದೆಯಲ್ಲ, ಹಳ್ಳಿ ರಸ ಇದೆಯಲ್ಲ, ಅಲ್ಲಿ ನಾವಿದ್ದೀವಿ. ಅಲ್ಲಿ ಕಾರ್ಡ್ ಕೊಡ್ತಾರೆ ಹುಡುಗರಲ್ಲಿ ಲಾಸ್ಟ್ ಅಲ್ಲಿ ವಿಚಾರ ಅಂದ್ರೆ ಅವ್ರು ನನ್ಗೆ ಅವ್ರು ಕೊಟ್ರ, ಇದು ಕೊಟ್ರ ಅವರು ಬಾಗ್ಲು.
ಅವ್ರ ಹೆಸರು.
ಹಾ, ಇದು ಯಾವ ತಳಿಯಪ್ಪ ಇದು?
ತಲ್ಚರಿ ಸರ್ ಇದು.
ಹಾ, ತಲ್ಸಿರಿ.
ತಲ್ಚರಿ.
ಹಾ ಹಾ
ಕೇರಳ ಸರ್ ಇದು. ಸರ್ ಇಲ್ಲ, ಸಾಕಾಗುತ್ತೆ ಸರ್. ಈಗ ನಮ್ಮ ನಾಟಿ ಮೇಕೆಗಳು ನೀವು 10 ವರ್ಷ ಸಾಕಿದ್ರು 30 ಕೆಜಿ ಬರಲ್ಲ.
ಹಾ ಹಾ
ಕರೆಕ್ಟ್ ಆಗಿ 3 ತಿಂಗಳು ಸಾಕಿದ್ರೆ 30 ಕೆಜಿ ಬರ್ತವೆ.
ಓ ಹೋ ಹೋ ಹೋ.
ಇಲ್ಲ, ಬ್ರೀಡಿಂಗು ಮಟನ್ ಎರಡಕ್ಕೂ ಹೋಗ್ತವೆ.
ಹಾ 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 ಹಾ, ಇದು ಹಾ.
ಇದು ಕೇರಳ ಸರ್. ಅದು ಸಿರೋಹಿ ರಾಜಸ್ಥಾನ.
ರಾಜಸ್ಥಾನ. ಹಾ ಹಾ ಹಾ.
ಇದು ರಾಜಸ್ಥಾನ ಸೋಜತ್ತು.
ಇವೆಲ್ಲ ಈಗ ಕ್ರಾಸಿಂಗ್ ಆಗುತ್ತಲ್ಲ, ಅವಾಗ ಯಾವ ರೀತಿ ಒಂದೇ ಜಾತಿದ ಇಲ್ಲ ಬೇರೆ ಬೇರೆ ಜಾತಿ ಸೇರಿಸ್ತೀರಾ?
ಆಗಿದೆ ಸರ್. ಅಂದ್ರೆ ಇದಕ್ಕಿಂತ ದೊಡ್ಡ ನಿಮ್ಮಲ್ಲಿ ಇದು ಪಾಕಿಸ್ತಾನ್ ಬೀಟಲ್ ಅಂತ ಬರುತ್ತೆ.
ಓ, ಇದು ಹಾ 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 ಹಾ.
ಇದರಿಂದ ಇದಕ್ಕೆ ಕ್ರಾಸ್ ಮಾಡಿಸ್ತೀವಿ. ಇನ್ನ ಒಳ್ಳೆ ಈಲ್ಡ್ ಮರಿ ಬರುತ್ತೆ ಸರ್.
ಅಂದ್ರೆ ಬೇರೆ ಬೇರೆ ಜಾತಿ ಸೇರಿದಾಗ ತಳಿಗಳಲ್ಲಿ ಇಂಪ್ರೂವ್ಮೆಂಟ್.
ತೂಕ ಮಾಂಸದ ಕ್ವಾಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್ ರೈತರಿಗೆ.
ಹಾ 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 ಹಾ. ಬೇರೆ ನಾನ್ ರೈತ ಅಂತ ಹೇಗೆ ಅವ್ರ ಹೆಸರಲ್ಲಿ ಹಾಕೊಂಡಿದಾರೋ ಅದೇ ರೀತಿ ಅವರೊಂದು ಫಾರಂ ಮಾಡಿದ್ದಾರೆ, ಗೌಡ್ರ ಮೇಕೆ ಫಾರಂ.
ಮೇಕೆ
ಎಲ್ಲಿ ಬರುತ್ತೆ ಇದು? ನಂಜನಗೂಡು ತಾಲೂಕು.
ಕಲ್ಕುಂದ ಬಿಲ್ಗೆರೆ ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ,
ಹಾ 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 ಹಾ. ಇದು ಪಾಕಿಸ್ತಾನನಾ?
ಪಾಕಿಸ್ತಾನ.
ಹಂಗಂದ್ರೆ ಬುತ್ತಾರ ಜನ ನಮ್ಮನ್ನ.
ಬಿಡ್ತಾರೆ ಸರ್, ಅದಕ್ಕೆ ಸರ್ ರೈತ ಬೆಳಿಬೇಕು ಸರ್.
ಹಾ, ಹೌದೌದು. ಇದು ಕಿವಿಯೆಲ್ಲ ಏನು ವಿಶೇಷ ಇದೆ ಇದು?
ಸರ್ ಇಲ್ಲಿ ವಿಶೇಷ ಬರೋದು ಸರ್, ರೋಮನ್ ನೋಸು, ವೈಟ್ ಐಸು, ಕೊಂಬು ಹಿಂದ್ಗಡೆ ಫ್ಲಾಟ್ ಆಗುತ್ತೆ.
ಹಾ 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 ಹಾ. ಫ್ಲಾಟ್ ಆಗಿರುತ್ತೆ.
ಮತ್ತೆ ಬಾಡಿ ತುಂಬಾ ದೊಡ್ಡದಿರುತ್ತೆ.
ಹಾ ಹಾ
ಲೈವ್ ವೇಟ್ ಇವಾಗ 50 ಕೆಜಿ ಇರುತ್ತೆ.
ಹಾ. ಈಗ ನೀವು ಇದು ಸೇಲ್ಸ್ ಎಲ್ಲ ಮಾಡ್ತೀರಾ?
ಸೇಲ್ಸ್ ಮಾಡಿದ್ರೆ ಕರೆಕ್ಟಾಗಿ 25,000 ಹೋಗ್ತದೆ.
ಹಾ, ಬರೀ ಇದು ಮರಿ ಮಾಡ್ತೀರಾ ಅಲ್ಲ ಮಾಂಸ ಏನಾದ್ರು ಮಾಡ್ತೀರಾ?
ಮಾಂಸಕ್ಕೂ ಕೊಡ್ತೀವಿ, ಮರಿಗೂ ಕೊಡ್ತೀವಿ.
ಹಾ ಹಾ. ಇದು ಅದ್ಯಾವ ಜಾತಿ ಅದು ಮೂಲೆದು?
ಸಿರೋಹಿ ಸರ್ ಅದು ರಾಜಸ್ಥಾನ.
ಅಂದ್ರೆ ಈಗ ಎಲ್ಲ ಬೇರೆ ಬೇರೆ ರಾಜ್ಯದ ಜಿಲ್ಲೆ ರಾಜ್ಯದಲ್ಲಿ ಇರೋದು.
ಅಂದ್ರೆ ಸರ್ ನಮ್ಮ ರಾಜ್ಯದಲ್ಲಿ ಏನಾಗೈತೆ ಅಂದ್ರೆ ಸರ್, ರೈತರು ಯಾರು ಬ್ಲಡ್ ಲೈನ್ ಮೇಂಟೈನ್ ಮಾಡಿಲ್ಲ ಸರ್.
ಹಾ
ಈಗ ಇದ್ರ ಹುಟ್ಟಿರೋ ಮಗಳಿಗೆ ನೆಕ್ಸ್ಟ್ ಇದನ್ನೇ ಹಚ್ಬಾರ್ದು.
ಹಾ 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 ಹಾ.
ಹಚ್ದಾಗಾದ್ರೂ ಮರಿ ಕ್ವಾಲಿಟಿ ಕಡಿಮೆ ಆಗುತ್ತೆ, ಮರಿ ಸೈಜ್ ಕಡಿಮೆ ಆಗುತ್ತೆ.
ಓಹೋ. ಹಾ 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 ಹಾ
ಸೊ ಸರ್ ಗಾತ್ರ ಬರ್ತಾ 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 ಸಣ್ಣ ಆಗಿ ನಮ್ಮಲ್ಲಿರೋ ಲೋಕಲ್ ತಳಿದು ಯಾವುದೇ ತಳಿ ಸ್ಪೆಸಿಫಿಕ್ ಆಗಿ ಸಿಗೋದೇ ಇಲ್ಲ ಸರ್.
ಹಾ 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 ಹಾ
ಈಗ ನೋಡಿ, ರಾಜಸ್ಥಾನದಲ್ಲಿ ಎಂತ ಹಳ್ಳಿ ನೀವು ನಮ್ಮ ಹಳ್ಳಿ ಕಡೆ, ನಮ್ಮ ಕರ್ನಾಟಕದಲ್ಲಿ ಹೆಂಗ್ ಹಳ್ಳಿ ಕಡೆ ಕಟ್ತೀವಿ ಆ ತರ ಒಂದೊಂದು ಒಂದೊಂದು ಹೋದಾಗ ಕಟ್ಟೋರು ರಾಜಸ್ಥಾನದಲ್ಲೆಲ್ಲ.
ಹಾ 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 ಹಾ
ಅಂದ್ರೆ ಅವ್ರಿಗೆ ನಾಲೆಜ್ ಆಗೈತೆ ಸರ್, ಬ್ಲಡ್ ಲೈನ್ ಹೆಂಗ್ ಮೇಂಟೈನ್ ಮಾಡ್ಬೇಕು, ಬ್ರೀಡ್ ಹೆಂಗ್ ಡೆವಲಪ್ ಮಾಡ್ಬೇಕು, ಅಲ್ಲೆಲ್ಲ ಅವ್ರು ಚೆನ್ನಾಗಿ ತಿಳ್ಕೊಂಡವ್ರೆ. ಬಟ್ ನಮ್ಮ ಕರ್ನಾಟಕದ ರೈತರು ಅದನ್ನ ಯಾವ್ದು ಅಳವಡಿಸ್ಕೊತಾ ಇಲ್ಲ.
ಹಾ ಹಾ ಹಾ. ಅದೇ ಅದೇ ಅದೇ.
ಓದಿಗೆ ಯಾರು 2 ವರ್ಷ 2 ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡ್ಬೇಕು ಸರ್ ಓತನ.
ವಾತಾವರಣ. ಹಾ ಹಾ. ಪ್ರತಿ ಫಾರಮ್ ಅಲ್ಲಿ 2 ವರ್ಷಕ್ಕೊಂದ್ಸಲ ವಾತ ಚೇಂಜ್ ಮಾಡ್ಬೇಕು.
ಯಾರು ಪ್ರತಿ ವಾರ ಚೇಂಜ್ ಮಾಡಿದ್ರೆ ನಾವು ಸಬ್ ಸಪ್ರೇಟ್ ಕ್ಯಾಬೇಜ್ ಮಾಡಿರ್ತೀವಿ ಸರ್.
ಹಾ ಹಾ
ಈ ಹತ್ತಕ್ಕೆ ಬೇರೆ ಗಂಡು, ಬೇರೆ ಹತ್ತಕ್ಕೆ ಬೇರೆ ಗಂಡು ಇರ್ತಾರೆ.
ಹಾ ಹಾ
ಅಲ್ಲಿ ಹುಟ್ಟಿರೋ ಹೆಣ್ಮಕ್ಳು ಇಲ್ಲಿಗೆ ಹಾಕೋದು, ಇಲ್ಲಿ ಹುಟ್ಟಿರೋ ಅಲ್ಲಿಗೆ ಹಾಕೋದು.
ಹಾ. ಅದೇ ನೀವೇ ಚೇಂಜ್ ಮಾಡ್ಕೋಬೋದು.
ನಾವೇ ಚೇಂಜ್ ಮಾಡ್ಬೋದು, ಅದು ಯಾರು ಮಾಡಲ್ಲ.
Okay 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 okay. ಹಾ, ಅದು ಕಾಶ್ಮೀರದ. ಹಾ, ಅವೆಲ್ಲ ನೋಡಿ. ಹಾ, ಅಂದ್ರೆ ಕಾಶ್ಮೀರದಲ್ಲಿ ಬೆಟ್ಟ ಗುಡ್ಡದ ಮೇಲೆಲ್ಲ ಕಾಣಿಸ್ತಾ ತೋರಿಸ್ತಾರಲ್ಲ, ಅದೇ ತರನಾ? ಇದನ್ನೆಲ್ಲ ಬೇರೆ ಬೇರೆ ಇಟ್ಟು ಮೇಂಟೈನ್ ಮಾಡ್ತೀರಾ ಅಲ್ಲ ಒಟ್ಟಿಗೆ ಇಟ್ಟು ಮೇಂಟೈನ್ ಮಾಡ್ತೀರಾ?
ಸರ್ ಅದಕ್ಕೆ ಸಪ್ರೇಟ್.
ಕೇಜ್ ಇರುತ್ತೆ, ಇವಕ್ಕೆಲ್ಲ ಸಪ್ರೇಟ್ ಕೇಜ್ ಇರುತ್ತೆ.
ಹಾ, ಅದು ಹೈಟ್ ಕಮ್ಮಿ ಇರ್ತಲ್ಲ, ಅದೇನಂತೂ ಅಷ್ಟೇ.
ಅಷ್ಟೇ ಬರೋದು, ಅಷ್ಟೇ ಬರೋದು.
ಹಾ
ಅದಕ್ಕೆ ಸ್ಪೆಸಿಫಿಕ್ ಆಗಿ ವಾಟರ್ ಬೌಲು ಮತ್ತೆ ಫುಡ್ ಬೌಲ್ ಎಲ್ಲ ಚೇಂಜ್ ಮಾಡ್ತಾರೆ.
ಹಾ ಹಾ, ಈಗ ಅದಕ್ಕೆ ಬೇರೆ ನಮ್ಮ ಈ ಜಾತಿನ ಮಿಕ್ಸ್ ಮಾಡಿದ್ರೆ ಕ್ರಾಸಿಂಗ್ ಅಲ್ಲಿ ಕ್ರಾಸಿಂಗ್ ಆಗಲ್ಲ.
ಕ್ರಾಸಿಂಗ್ ಆಗಲ್ಲ ಸರ್, ಕ್ರಾಸಿಂಗ್ ಆಗಲ್ಲ.
ಹಾ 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 ಹಾ
ಅದಕ್ಕೆ ಆದ ಅದರದ್ದೇ ಕ್ರಾಸಿಂಗ್ ಆಗುತ್ತೆ.
ಹಾ, ಅದ್ರದ್ದು ಅದಕ್ಕೆ ಆಗ್ಬೇಕು. ಒಂದ್ ವೇಳೆ ಇವು ಏನಾದ್ರು ಕ್ರಾಸ್ ಆಗೋ ಚಾನ್ಸಸ್ ಇದೆಯಾ?
ಕ್ರಾಸ್ ಆಗಲ್ಲ ಸರ್, ಯಾಕಂದ್ರೆ ಅದ್ರ ಫೀಮೇಲ್ ಬಾಡಿ ತುಂಬಾ ಚಿಕ್ಕದಿರುತ್ತೆ, ಮ್ಯಾಕ್ಸಿಮಮ್ ಇರುತ್ತೆ ಮೇಲಿರ್ತವೆ, ಜಸ್ಟ್ ಅಲ್ಲಾಡಿ ಬರ್ತಾರೆ.
ಹಾ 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 ಹಾ. ಓ ಹೋ ಹೋ, ಹಾಗೆ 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 ಹಾಗೆ. ಓಕೆ, ಬರ್ತೀನಿ ಒಂದ್ಸರಿ. ಹಾ, ಓಕೆ, thank you. ನಮ್ಮ ಮಲ್ನಾಡ್ ಗಿಡ್ಡ ಬಲರಾಮ, ಏನು ಬಲರಾಮ ಹೇಗಿದ್ಯೋ? ಹಾ ಬಲರಾಮ, ಏನು ಜನ ನೋಡಿ ನೋಡಿ ಬೇಸತ್ತಾಗಿದ್ಯಲ್ಲೋ? ಹಾ
ಏನ್ ರೇಟ್?
ನೋಡಿ ಆದ್ಮೇಲೆ ನಮ್ಮ ಬಲರಾಮ ಇಲ್ಲಿ ಬಂದಿದ್ದಾನೆ, ಜಾತ್ರೆಗೆ ಬಂದಿದ್ದಾನೆ. ಆ ಜಾತ್ರೆಗೆ ಬರೋ ದಿನಾನೇ ನಮ್ಮಲ್ಲಿ ಒಂದು ಕರುಗೆ ಜನ್ಮ ಆಗಿದೆ ಅವತ್ತು. ಬಲರಾಮ ಇದನ್ನ ನಾವು ಜನನಿ ಗೋಶಾಲೆಯಿಂದ ತಂದಿದ್ದು. ನಮ್ಮ ಮಣಿಪಾಲ್ ಹತ್ರ ಜನನಿ ಗೋಶಾಲೆ ಅವರು ಕೊಟ್ಟಂತ ಒಂದು ಚಿಕ್ಕ ಕರು ಇದು.
ಏನ್ ರೇಟ್ ಅಮೌಂಟ್ ಸರ್?
ಅವರ
ಅಮೌಂಟ್ ಎಷ್ಟಿದು?
ರೇಟ್ ಮಾರಕ ತಂದಿರೋದು ತೋರ್ಸೋದಕ್ಕೆ. ಹಾ, ನಮ್ಮ ನಾಟಿ ಹಸುಗಳನ್ನ ಕನಿಷ್ಠ ಒಂದು ನೀವು ದಿನಕ್ಕೆ ಒಂದು 15 ನಿಮಿಷ ಈ ರೀತಿ ಸ್ಪರ್ಶ ಮಾಡಿದ್ರೆ ಎಷ್ಟೋ ಆರೋಗ್ಯದ ಸಮಸ್ಯೆ ಪರಿಹಾರ ಆಗ್ತದೆ. ನೋಡಿ ಯಾವ ತರ ಇದೆ ಉಬ್ಬು, ನೋಡಿ ಯಾವ ತರ ಇದೆ ಉಬ್ಬು. ಆಮೇಲೆ ಇದು ಕಂಠ, ಇದು ಇರಬೇಕು. ನಮ್ಮ ಬಲರಾಮ, ಏನೋ ಬಲರಾಮ ತುಂಬಾ ಸಾಧು, ಬಹಳ ಪ್ರೀತಿಗೆ ಪಾತ್ರನಾದ ಬಲರಾಮ ಇವನು. ಇದು ಅಷ್ಟೇ ಹಳ್ಳಿಕಾರು ನೋಡಿ, ಹಳ್ಳಿಕಾರ್. ಹಾಗೆ ಇದೊಂದು ವಿಶೇಷ ಒಂದು ತಳಿ. ಯಾವ್ದಪ್ಪ, ಯಾವ ಜಾತಿದಪ್ಪ ಇದು, ಯಾವ ಗ್ರೂಪು? ಹಾ, ಕಾಂಗ. ಯಾವ ಊರ್ದು ಇದು?
ಹಾ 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 ಹಾ. ಏನು ವಿಶೇಷ ಇದು ಈ ತಳಿದು? ಅಲ್ಲಿ ಯಾವ ಕಡೆ ಹೆಚ್ಚು ಬೆಳೀತಾ ಇದು ದನಗಳು? ಯಾವ ಕಡೆ ಹೆಚ್ಚು?
ಇದು ತಮಿಳ್ನಾಡು ಸೈಡ್ ಜಾಸ್ತಿ ಇದು.
ಹಾ, ಓ, ಇದು ಜಲ್ಲಿಕಟ್ಟಿಗೆ ಯೂಸ್ ಮಾಡ್ತಾರಲ್ಲ, ಎಲ್ಲಿ ಬರ್ತದೆ ನಿಮ್ದು?
ಜಲ್ಲಿಕಟ್ಟು.
ಎಲ್ಲಿ?
ಸರ್, ನಾವು ಕೊಳ್ಳೇಗಾಲ ಪಕ್ಕ ಮುಡುಗುಂಡ.
ಮುರುಗೊಂಡ. ಕೊಳ್ಳೇಗಾಲ ತಗೊಂಡು ಯಾವ ಕಡೆಗೆ ಹೋಗ್ಬೇಕು?
ಸರ್, ಕೊಳ್ಳೇಗಾಲದಿಂದ ಹಿಂದೆನೆ ಸೇತುವೆ ಇದೆ ಗೊತ್ತಾ?
ಹಾ, ಬ್ರಿಡ್ಜು, ಮಾಂಬಳ್ಳಿ ಎಲ್ಲ ಬರ್ತಲ್ಲ, ಅದರಿಂದ ಮುಂದೆನೆ ಬರುತ್ತಾ?
ಆ ಬ್ರಿಡ್ಜಿಂದ ಮುಂದೆ ಅಲ್ಲೇ. ಹಾ, ಅದರಿಂದ ಮುಂದೆ. ಹಾ, ಕೊಳ್ಳೇಗಾಲದಿಂದ 3 ಕಿಲೋಮೀಟರ್ ಹಿಂದೆ.
ಹಾ ಹಾ ಹಾ.
ಜಾಸ್ತಿ ಜಲ್ಲಿಕಟ್ಟಲ್ಲಿ ಯೂಸ್ ಮಾಡ್ತಾರೆ.
ಜಲ್ಲಿಕಟ್ಟಿಗೆ ಯೂಸ್ ಮಾಡ್ತಾರೆ. ನಾವು ವ್ಯವಸಾಯದಲ್ಲಿ ಉಳಕ್ಕೆಲ್ಲ ಆಗಲ್ಲ.
ಉಳಕ್ ಆ ಕಡೆ ಸ್ವಲ್ಪ ಜನ ಯೂಸ್ ಮಾಡ್ತಾರೆ, ಸ್ವಲ್ಪ ಜನ ಯೂಸ್ ಮಾಡಲ್ಲ. ಬಟ್ ಏನಂದ್ರೆ ಅಲ್ಲಿ ಜಲ್ಲಿಕಟ್ಟಿಗೆ ಫೇಮಸ್ ಸರ್.
ಹಾ ಹಾ. ಎಷ್ಟಿದೆ ನಿಮ್ಮ ಹತ್ರ ಈ ತರ ದನಗಳು?
ಈ ತರ ಕರ್ನಾಟಕಕ್ಕೆ ಇವಾಗ ತಗೊಬಂದಿರೋದು ಒಂದೇ.
ಅಲ್ಲ, ನಿಮ್ಮ ಹತ್ರ ಒಂದಿದೆಯಾ?
ಒಂದೇ ಒಂದೇ.
ಹಾ, ಎತ್ತ ಹಸುನ ಇದು? ಎತ್ತು, ಗೂಳಿ.
ಗೂಳಿ ಗೂಳಿ.
ಓಕೆ, thank you. ಒಂದ್ಸಲ ಬರ್ತೀನಿ ನಿಮ್ಮ ಇದಕ್ಕೆ. ಆಮೇಲೆ ಇದು ನಮ್ಮ ಸ್ವರ್ಣ ಕಪಿಲ. ಎಲ್ಲಪ್ಪ ಇದು ಸ್ವರ್ಣ ಕಪಿಲ ಬಹಳ ಅಪರೂಪದ ಒಂದು ತಳಿ ಇದು ಸ್ವರ್ಣ ಕಪಿಲ. ಅದೇ ರೀತಿ ಅದು ಒಂದು ಅದು ಹಳ್ಳಿಕಾರ, ಅದು ಮಲ್ನಾಡ್ ಗಿಡ್ಡ, ಸೇಮ್ ಮಲ್ನಾಡ್ ಗಿಡ್ಡ. ಮತ್ತೆ ಇದು ಸ್ವರ್ಣ ಕಪಿಲ. ಸ್ವರ್ಣ ಕಪಿಲ ಬಹಳ ಅಪರೂಪದ ಒಂದು ತಳಿ. ಅದರ ಕಣ್ಣು ನೀವು ನೋಡಿರ್ಬೋದು, ಅದು ಚಿನ್ನದ ಆಕಾರದಲ್ಲಿ ಹೊಳೆಯುತ್ತೆ. ಮೋಸ್ಟ್ಲಿ ಕರ್ನಾಟಕದಲ್ಲಿ ಒಂದು 10-15 ಸ್ವರ್ಣ ಕಪಿಲ ಇರ್ಬೋದು ಅಷ್ಟೇ ಅಷ್ಟೇ, ಜಾಸ್ತಿ ಏನಿರಲ್ಲ. ಈಗ ಇಲ್ಲಿ ನೋಡಿದ್ರೆ ನೀವು ಅಲ್ಲಿ ಹೋಗ್ಬಿಟ್ಟೆ, ಅದು ಅಲ್ಲೊಂದು ಮೂಲೆಯಲ್ಲಿ ಒಂದಿದೆ, ಅದು ಹೋರಿ. ಇದು ಹಸು ಹೆಣ್ಕರು.
ಕರ್ದ ನಾಳೆ ಹಾಲು
ಯಾವುದು ಹಾಲು ಇನ್ನೂ ಕರು ಹಾಕಿಲ್ಲ, ಅದು ಕರು ಹಾಕಿಲ್ಲ. ನಮ್ಗೆ ಅರ್ಧ ಲೀಟ್ರಿಂದ 1 ಲೀಟರ್ ಕರೆದು ಸಾಕು. ನಿಮ್ಮ HF Jersey 25 litre ಹಾಲು ಕರೆದು ಅದು ವಿಷ.
ಗೊತ್ತು ಗೊತ್ತು. ಇದು ರೇಟ್ ಹೆಂಗೆ ಅದು?
ಹಾಲು ರೇಟ್ಗೆ ಏನಿಲ್ಲ, ಅದೇನು 1 ಲೀಟರ್ ಕರ್ಕೊಂಡು ಮನೇಲಿ ಹೆಂಡತಿ ಮಕ್ಳು ಕುಡ್ಕೊಳಕಾಯ್ತು. ಮಾರಕ್ಕೆ ಯಾರು ಮಾಡ್ತಾರೆ? ಮನೆ ಮಾರಕ್ಕೆ ನಾವು ಏನು ಮಾಡಕ್ ಹೋಗ್ಬೇಡಿ. ಮಾರಕ್ಕೆ ನಿಮ್ ಮನೆನ ಉಳಿಸ್ಕೊಳ್ಳಿ ಫಸ್ಟು. ನಿಮ್ ಮನೆ, ನಿಮ್ ಜಮೀನು ನಾವು ಉಳಿಸ್ಕೊಳ್ಳಿ, ಆಮೇಲೆ ಮಾರೋದು ಆಮೇಲೆ.
ಮಾರಕ್ಕಿದ್ರೆ
ಫಸ್ಟು ಒಂದೊಂದು ಎರಡೆರಡು ಹಸು ಇಟ್ಕೊಂಡು ನಾವು ಸುಭಾಷ್ ಪಾಲೇಕರ್ ಹೇಳ್ದಂಗೆ ಒಂದು ನಾಟಿ ಹಸುವಿಂದ ನಾವು 30 ಎಕರೆ ಜಮೀನನ್ನ ಮೇಂಟೈನ್ ಮಾಡ್ಬೋದು. 30 ಎಕರೆ ಜಮೀನನ್ನ ಮೇಂಟೈನ್ ಮಾಡ್ಬೋದು. ಅದೇ ಸುಭಾಷ್ ಪಾಲೇಕರ್ನ ಒಂದು ಅಂಶ. ಆದ್ಮೇಲೆ ಈಗ ನೋಡಿದ್ರಲ್ಲ, ಇದು ನಮ್ದು ಲಾಸ್ಟ್ ಸ್ಟಾಲು. ನಾವು ದೇಶಿ ಹಸುವಿನ ಸರ್ ಏನೋ ಮಲಗುಟೇನೋ ಕಳ್ಳ.